ಸಿದ್ದರಾಮಯ್ಯ ಅವರು ಸಿ ಎಂ ಆಗಿ ಐದು ವರ್ಷ ಸಂಪೂರ್ಣವಾಗಿ ಇರುತ್ತಾರೆ ಎಂದು ಸಚಿವ ರಾಮಲಿಂಗಾರೆಡ್ಡಿ ಹೇಳಿಕೆ ನೀಡಿದ್ದಾರೆ. ಚಿತ್ರದುರ್ಗದಲ್ಲಿ ಮಂಗಳವಾರ ಬೆಳಗ್ಗೆ ಹನ್ನೊಂದು ಹದಿನೈದಕ್ಕೆ ರಾಮಲಿಂಗಾರೆಡ್ಡಿ ಅವರು ಮಾತನಾಡಿದ್ದು, ಜನರಿಗೆ ಬಿಜೆಪಿಯವರು ಹೇಳಿದ ಸುಳ್ಳೇ ಸತ್ಯ ಅನಿಸುತ್ತಿದ್ದು ಸುಳ್ಳುಗಳು ಚೆನ್ನಾಗಿ ಕೇಳಿಸುತ್ತವೆ. ಸಿದ್ದರಾಮಯ್ಯ ಐದು ವರ್ಷ ಸಂಪೂರ್ಣವಾಗಿ ಮುಖ್ಯಮಂತ್ರಿಯಾಗಿ ಇರುತ್ತಾರೆ. ಇನ್ನು ವಿಜಯೇಂದ್ರ ಅವರ ದಸರಾ ನಂತರ ಸಿ ಎಂ ಬದಲಾವಣೆ ಹೇಳಿಕೆಗೆ ಸಚಿವರು ಪ್ರತಿಕ್ರಿಯೆ ನೀಡಿ ಮಾತನಾಡಿದ್ದು, ವಿಜಯೇಂದ್ರ ಅವರಿಗೆ ಮಲಗಿದ್ದಾಗ ಕನಸು ಬೀಳುತ್ತದೆ, ಅದನ್ನೇ ಹೇಳುತ್ತಾರೆ. ಇನ್ನು ಬಿಜೆಪಿಯವರ ನೂರಾರು ಹಗರಣಗಳು ಇದ್ದು ಅದರ ಬಗ್ಗೆ ಅವರು ಮಾತನಾಡಲ್ಲ. ನಮ್ಮ ಬಗ್ಗೆ ಮಾತನಾಡುತ್ತಾ ತಮ್ಮ ತಪ್ಪುಗಳನ್ನು ಮುಚ್ಚಿ ಹಾಕುತ್ತಿದ್ದಾರೆ. ಇನ್ನು ಸಿ ಎಂ ಸ್ಥಾನ ಖಾಲಿ ಇಲ್ಲ, ಹಾಗಾಗಿ ದಲಿತ ಸಿ ಎಂ ಮಾತು ಬರುವುದಿಲ್ಲ. ಮುಂದೆ ಯಾವಾಗಲಾದರೂ ಆಗಬಹುದು. ಇನ್ನು ಪ್ರಧಾನ ಮಂತ್ರಿಗಳು ಮುಂದೆ ದಲಿತರು ಆಗಬಹುದು ಎಂದು ಸಚಿವ ರಾಮಲಿಂಗಾರೆಡ್ಡಿಯವರು ಹೊಸ ಬಾಂಬ್ ಸಿಡಿಸಿದ್ದಾರೆ.
ಇದೆಯಲ್ಲ, ಇವ್ರು ನೂರಾರು ಹಗರಣಗಳಿದೆಯಲ್ಲ ಬಿ ಜೆ ಪಿಯವ್ರದ್ದು, ಜೆ ಡಿ ಎಸ್ ಅವ್ರದ್ದು. ಈ ಹಗರಣಗಳ ಬಗ್ಗೆ ಮಾತಾಡೋಣ ಫಸ್ಟು, ಆಮೇಲೆ ಬೇರೆಯವ್ರದ್ದೆಲ್ಲ ಮಾತಾಡೋಣ.
ಈಗ ಜಾತಿ ಜನಗಣತಿಗೆ ನಿಮ್ಮದೇ ಪಕ್ಷದಲ್ಲಿ ವಿರೋಧ ಇದೆ, ಶಾಮನೂರವರಾಗಲಿ ಒಕ್ಕಲಿಗ ಶಾಸಕರು.
ಈಗ ಇನ್ನೊಂದು, ಈಗ ಜಾತಿ ಗಣತಿಗೆ ಯಾರೂ ಹೋದಿಲ್ಲ. ಯಾಕಂದರೆ ಕ್ಯಾಬಿನೆಟ್ ಬಂದ ಮೇಲೆ ನಾವು ಅದರಲ್ಲಿ ಏನಿದೆ ಅಂತ ನಮಗೂ ಕೂಡ ಗೊತ್ತಾಗುತ್ತೆ. ಒಳ್ಳೇದಿದ್ದರೆ ಓಕೆ, ಇಲ್ಲಾಂದರೆ ಏನಾದರೂ ತಪ್ಪುಗಳಿದ್ದರೆ ಸರಿ ಮಾಡ್ಕೊಳ್ಳಿ ಅಂತ ಹೇಳ್ಬೋದು ಸರ್ಕಾರಕ್ಕೆ. ಅವರು ಸಲಹೆ ಕೊಡ್ಬೋದು, ಯಾರು ವಿರೋಧ ಮಾಡ್ತಾ ಇದ್ದಾರೆ ಅವರು ಸಲಹೆ ಕೊಡ್ಬೋದು, ಮಾಧ್ಯಮದವರು ಕೊಡ್ಬೋದು, ಜನರಲ್ ಪಬ್ಲಿಕ್ ಕೊಡ್ಬೋದು ಅಲ್ವಾ? ಏನಾದರೂ ತಪ್ಪುಗಳಿದ್ದರೆ, ನ್ಯೂನತೆಗಳಿದ್ದರೆ ಸರಿ ಮಾಡ್ಕೊಳ್ಳೋವಂಥ ಅವಕಾಶ ಇದ್ದೇ ಇರುತ್ತಲ್ಲ, ಅದೇನು ಫೈನಲ್ ಏನು ಅಲ್ವಲ್ಲ.
ಸರ್ ಸರ್ ಕೆಲ ಸಚಿವರು ಸಹ
ಈಗ ಸೀಕ್ರೆಟ್ ಮೀಟಿಂಗ್ ಏನೂ ಇಲ್ಲ ಅಲ್ವಾ? ಏನೋ ಮೀಟ್ ಮಾಡಿರ್ತಾರೆ, ಅವ್ರ ಇಲಾಖೆಗೆ ಸಂಬಂಧಪಟ್ಟಾಗೆ ಅಥವಾ ಪಕ್ಷಕ್ಕೆ ಸಂಬಂಧಪಟ್ಟಾಗೆ ಏನೋ ಮಾತಾಡಿರ್ತಾರೆ. ಅದರಲ್ಲಿ ಏನು ನಾವು
ಐದು ವರ್ಷ ಆಗತನಕ ಕೊಡಲ್ಲ ಹೇಳ್ತಾರೆ ಸಿದ್ದರಾಮಯ್ಯ.
ಹ್ಞೂ ಅದರಿಂದ
ದಲಿತ ಸಿ ಎಂ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಈಗ ಖಾಲಿ ಇದೆಯಾ? ಮುಂದಕ್ಕೆ ಯಾವಾಗಲೂ ಆಗಲಿ, ನಾವೇನು ಬೇಡ ಅಂತ ಹೇಳೋಕ್ಕಾಗತ್ತಾ? ಅವರು ಸಾಕಷ್ಟು ಸಂಖ್ಯೆಯಲ್ಲಿ ಇದ್ದಾರೆ. ಮುಂದಕ್ಕೆ ಪ್ರಧಾನಮಂತ್ರಿಗಳು ಯಾರಾದರೂ ಆಗಲಿ, ದಲಿತರು ಬೇಡ ಅಂತ ಹೇಳೋಕ್ಕಾಗಲ್ಲ. ರಾಷ್ಟ್ರಪತಿಗಳಾಗಿದ್ದಾರೆ, ಪ್ರಧಾನಮಂತ್ರಿಗಳು ಆಗಲಿ ಮುಂದಕ್ಕೆ ಯಾವಾಗಲಾದರೂ.
Okay, thank you.
C M ಆಗೋದು ಬಿಡೋ ಸರ್ ಹಂಗಾರೆ.
ಅದು ಆಗುತ್ತೆ ಮುಂದಕ್ಕೆ ಯಾವಾಗಲೂ ಅವಕಾಶ ಹಾಗೆ ಆಗುತ್ತೆ.
Thank you.
Okay.